ವಿದದಧಿಕಂ ಬ್ರಹ್ಮನಾರಾಯಣಾಖ್ಯಂ ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಆಕಾಶದೆತ್ತರಕ್ಕೆ ಹನುಮಂತ ಹಾರಿ ತನ್ನ ಬೆಟ್ಟದಂತಹ ರೂಪವನ್ನ ಪ್ರದರ್ಶಿಸಿದ ಪ್ರಸಂಗವನ್ನ ಹೇಳ್ತಾ ಇದ್ದಾರೆ. ಭೂಮಿಯನ್ನ ಅಂದ್ರೆ ಆ ಬೆಟ್ಟವನ್ನ ಒತ್ತಿ ಮೇಲಕ್ಕೆ ಹತ್ತಿದಾಗ ಅದರ ಒತ್ತುವಿಕೆಗೆ ಬೆಟ್ಟವೇ ನೆಲದ ಸಮತಟ್ಟಾದ ಸ್ಥಿತಿಗೆ ಬಂದು ನಿಂತಿತೋ ಎನ್ನುವ ಹಾಗೆ ಕಾಣ್ತಾ ಆಕಾಶದಲ್ಲಿ ಉತ್ಕೃಷ್ಟವಾದ ಪ್ರಭೆಯುಳ್ಳ ದಿವ್ಯವಾದ ಆಕಾಶ ಕಾಯವೊಂದು ಸಾಗುತ್ತಿರುವಂತೆ ಹನುಮಂತ ಸಮುದ್ರವನ್ನ ದಾಟಿದ ಅಂತ ಹಿಂದೆ ಹೇಳಿದ್ರು. ಅವನ ಸಾಮರ್ಥ್ಯವನ್ನ, ಅವನ ಚುರುಕುತನವನ್ನ ಸುಲಭದಲ್ಲಿ ಅರ್ಥೈಸಿಕೊಳ್ಳಲಿಕ್ಕೆ ಸಾಧ್ಯವಾಗದ ವ್ಯಕ್ತಿತ್ವ ಆಗಿತ್ತು ಹನುಮಂತನದ್ದು. ಮುಂದೆ ಸುಧಾ ಅವರು ಹೇಳಿ. ಆಶಾ ವಿಶಾಲ ಹರತಿ ವದೋರ್ಭ್ಯಾಂ.
ಆಶಾ ವಿಶಾಲಾ ಹರತಿ ವದೋರ್ಭ್ಯಾಂ. ಆಶಾ ವಿಶಾಲಾ ಹರತಿ ವದೋರ್ಭ್ಯಾಂ.
ಊರ್ಧ್ವಾಂಡಮುತ್ಖಂಡಯತೀವ ಮೂರ್ಧ್ನಾ.
ಊರ್ಧ್ವಾಂಡ ಮುತ್ಖಂಡಯತೀವ ಮೂರ್ಧ್ನಾ.
ಇನ್ನೊಮ್ಮೆ ಹೇಳ್ತೀರಾ?
ಊರ್ಧ್ವಾಂಡ ಮುತ್ಖಂಡಯತೀವ ಮೂರ್ಧ್ನಾ.
ಊರ್ಧ್ವಾಂಡ ಖಂಡಯತೀವ ಮೂರ್ಧ್ನಾ.
ಪುರಾನ್ಯತೇಜಃ ಪಿಬತೀವ ಭಾಸಾ.
ಪುರಾನ್ಯತೇಜ ಪಿಬತೀವ ಭಾಸ. ಪುರಾನ್ಯತೇಜ ಪಿಬತೀವ ಭಾಸ.
ಶ್ರೀಮಾನ್ ಹನುಮಾನಧಿಕಂ ರರಾಜ.
ಶ್ರೀಮಾನ್ ಹನುಮಾನಧಿಕಂ ರರಾಜ. ಶ್ರೀಮಾನ್ ಹನುಮಾನಧಿಕಂ ರರಾಜ.
ವಿಶಾಲ ಆಶಾ, ಹನುಮಂತ ವಿಸ್ತಾರವಾದ ಎಲ್ಲ ದಿಕ್ಕುಗಳನ್ನು ಕೂಡ ದೋರ್ಭ್ಯಾಂ ತೋಳುಗಳಿಂದ ಹರತೀವ ಎಳ್ಕೊಂಡು ಹೋದ್ನೋ ಏನೋ ಆಕಾಶವನ್ನ ಅನ್ನುವಷ್ಟು ಅವನು ಆಕಾಶಕ್ಕೆ ಬೆಳೆದ ಅಂತ. ಆಕಾಶ ಅವನ ಮುಂದೆ ಸಣ್ಣದಾದ ಹಾಗೆ ಕಾಣಿಸ್ತು ಅಂತ. ಮತ್ತೆ ಅವನು ಅಷ್ಟು ವ್ಯಾಪಿಸಿ ನಿಂತದ್ದರಿಂದ ಬೆಳಕಿನ ಪುಂಜವಾಗಿ ಊರ್ಧ್ವಾಂಡಂ ಉತ್ಖಂಡಯತೀವ, ಬ್ರಹ್ಮಾಂಡವನ್ನೇ ಸೀಳಲು ಹೊರಟನೇನೋ ಎನ್ನುವ ಹಾಗೆ ಅಷ್ಟು ವ್ಯಾಪಿಸಿ, ಆಕಾಶದ ಅಗಲವನ್ನ ವ್ಯಾಪಿಸಿ ನುಗ್ಗಿದ್ದಾನೆ, ಸಮುದ್ರವನ್ನ ದಾಟಿದ್ದಾನೆ, ಆಕಾಶದಲ್ಲಿ ಬೆಳಗಿದ್ದಾನೆ. ಪುರಾ ಅನ್ಯತೇಜಃ ಭಾಸಾ ಪಿಬತಿ ಇವ ಶ್ರೀಮಾನ್ ಹನುಮಾನ್ ರರಾಜ. ಎರಡು ತೋಳುಗಳಿಂದ ಆಗಸವನ್ನ ಸೀಳಿ ಮುಂದಕ್ಕೆ ಸಾಗಿದ, ತನ್ನ ಸಾಮರ್ಥ್ಯದ ಬಲದಿಂದ ನುಗ್ಗಿದ ವೇಗಕ್ಕೆ ತಲೆಯಿಂದಲೇ ಬ್ರಹ್ಮಾಂಡ ಕಟಾಹವನ್ನ ಮುರಿದು ಹಾಕುವನೇನೋ ಎನ್ನುವ ಹಾಗೆ ಬಾಂಡವನ್ನೇ ಒಡೆದು ಹಾಕುತ್ತಾನೋ ಎನ್ನುವ ಹಾಗೆ ಹನುಮಾನ್ ಅಧಿಕಂ ರರಾಜ. ಮತ್ತು ಉಳಿದ ಎಲ್ಲ ತೇಜಸ್ಸುಗಳನ್ನ, ಆಕಾಶದ ಉಳಿದ ಎಲ್ಲ ಬೆಳಕಿನ ಪುಂಜಗಳನ್ನ ನುಂಗಿ ಬಿಡುವಂತೆ, ತನ್ನ ಬೆಳಕಿನಿಂದ ನುಂಗಿ ಬಿಡುವಂತೆ ಆಕಾಶದಲ್ಲಿ ಹೊಳೆದ. ಆಕಾಶವನ್ನ ವ್ಯಾಪಿಸಿಕೊಂಡ, ಆಕಾಶವನ್ನ ಸೀಳುವವನಂತೆ ಕಂಡ, ಆಕಾಶದಲ್ಲಿ ಕಂಡು ಬರ್ತಾ ಇದ್ದ ನಕ್ಷತ್ರ ಗ್ರಹ ತಾರೆಗಳನ್ನೆಲ್ಲ ತನ್ನ ಬೆಳಕಿನಿಂದಲೇ ಕುಡಿದು ಬಿಟ್ಟನೋ. ಉಳಿದ ಎಲ್ಲವುಗಳು ಕೂಡ ಇವನ ಬೆಳಕಿನ ಪ್ರಭಾವದ ಮುಂದೆ ಸಪ್ಪೆ ಆದವು ಎನ್ನುವಂತೆ ಸ್ವತಃ ಸೂರ್ಯನೂ ಸೇರಿ ಹನುಮಾನ್ ಅಧಿಕಂ ರರಾಜ, ಹನುಮಂತ ಅದಕ್ಕಿಂತ ಹೆಚ್ಚು ಹೊಳೆದು ನಿಂತ.
ಅಂದ್ರೆ ಇದೆಷ್ಟೆಲ್ಲ ಬೆಳಗಿನ ಹೊತ್ತಿಗೆ ರೆಡಿ ಆಗ್ಬಿಟ್ಟಿದ್ದಾನೆ. ಒಂದು ಬೆಳಿಗ್ಗೆ ಹೊರಟು ಸಂಜೆ ಹೋಗಿ ರಾತ್ರಿ ಎಲ್ಲ ಹುಡುಕಾಡಿ ಬೆಳಗ್ಗೆ ಬೆಳಗ್ಗೆ ಆಗುವಾಗ ಯುದ್ಧ ಮಾಡಿ ಅಷ್ಟರೊಳಗೆ ಹನುಮಂತನನ್ನ ರಾವಣನನ್ನ ಭೇಟಿಯಾಗಿ ಬೆಂಕಿಗೆ ಬಾಲಕ್ಕೆ ಬೆಂಕಿ ಕೊಟ್ಟ ಹೊತ್ತಿನಲ್ಲೇ ಲಂಕೆಯನ್ನ ಸುಟ್ಟು ಸೀತೆಗೆ ಹೋಗಿ ಬರುವೆನೆಂಬ ಸೂಚನೆ ನಿತ್ತು ಅಲ್ಲಿಯ ಪರ್ವತ ಯಾವ ಪರ್ವತ, ತ್ರಿಕೂಟ, ಒಂದು ಎತ್ತರದ ಲಂಬಶಿಖರೆ, ಉತ್ತಮವಾದ ಎತ್ತರದ ಪರ್ವತದ ಮೇಲೆ ಕಾಲಿಟ್ಟು, ತ್ರಿಕೂಟದ ಮೇಲೆ ಕಾಲಿಟ್ಟು ಆಗಸಕ್ಕೆ ನೆಗೆದ. ಇದಿಷ್ಟು ಇಲ್ಲಿಯ ತನಕ ಹನುಮಂತನ ವೈಭವವನ್ನು ಪರಿಚಯಿಸಿತು. ದೋರ್ಭ್ಯಾಂ ಆಶಾಹರತಿ ಇವ, ತೋಳುಗಳಿಂದ ದಿಕ್ಕುಗಳು ಇವನ ಒಳಗೆ ಸೇರಿದವೋ ಎನ್ನುವ ಹಾಗೆ, ಬ್ರಹ್ಮಾಂಡವನ್ನ ತುಂಡರಿಸುತ್ತಾನೋ ಎನ್ನುವ ಹಾಗೆ, ಅನೇಕ ತೇಜಃ ಪುಂಜಗಳನ್ನೆಲ್ಲ ನುಂಗುತ್ತಿರುವನೋ ಎನ್ನುವ ಹಾಗೆ. ಅದ್ಮೂರು ಶಬ್ದ, ಹರತೀವ ಉತ್ಖಂಡಯತೀವ ಪಿಬತೀವ ಭಾಸ ಹನುಮಾನ್ ರಾಜ. ಆಕಾಶವನ್ನ ವ್ಯಾಪಿಸಿಕೊಂಡಿದ್ದಾನೆ, ಆಕಾಶವನ್ನ ಸೀಳಿ ಮುಂದಕ್ಕೆ ನೆಗೆದು ಬ್ರಹ್ಮಾಂಡದ ಕರ್ಪರವನ್ನೇ ಒಡೆಯುತ್ತಿದ್ದಾನೋ ಎನ್ನುವ ಹಾಗೆ ಮುನ್ನುಗ್ಗುತ್ತಿದ್ದಾನೆ. ಅವನ ಸಹಜವಾದ ಬೆಳಕಿನಿಂದ ಉಳಿದ ಸಣ್ಣ ಸಣ್ಣ ಗ್ರಹ ನಕ್ಷತ್ರ ತಾರೆಗಳನ್ನೆಲ್ಲ ತನ್ನ ಬೆಳಕಿನಿಂದಲೇ ನುಂಗಿಬಿಟ್ಟಿದ್ದಾನೆ ಎನ್ನುವ ಹಾಗೆ ಹನುಮಂತ ಶೋಭಿಸುತ್ತಿದ್ದಾನೆ ಅಂತ ಹೇಳಿದ್ರು. ಆಶಾ ವಿಶಾಲ ಎರಡೂ ಕೂಡ ಸ್ತ್ರೀಲಿಂಗ, ಪ್ರಥಮ ಏಕ. ಹರತಿ ಇವ ಅಪಹರಿಸುತ್ತವೋ ಎನ್ನುವಂತೆ. ಕೃನ್ಯುಹರಣೆ ಲಟ್ ಪ್ರಥಮ ಏಕ ಇವ ಅವ್ಯಯ. ದೋರ್ಭ್ಯಾಂ ತೋಳುಗಳೆರಡರಿಂದ ದ್ವಿತೀಯ ತೃತೀಯ ವಿಭಕ್ತಿ ದ್ವಿವಚನ. ಊರ್ಧ್ವಾಂಡಂ ಊರ್ಧ್ವಂಚ ತತ್ ಅಂಡಂಚ ಊರ್ಧ್ವಾಂಡಂ ದ್ವಿತೀಯ ಏಕ. ಉತ್ಖಂಡಯತಿ ಇವ ಖಡಿಛೇದನೆ ಲಟ್ ಪ್ರಥಮ ಏಕ ಇವ ಅವ್ಯಯ. ಮೂರ್ಧ್ನಾ ತೃತೀಯ ಏಕ. ಮೂರ್ಧನ್ ಶಬ್ದ, ಮೂರ್ಧಾ ಮೂರ್ಧಾನೌ ಮೂರ್ಧಾನಃ ಪುಲ್ಲಿಂಗ ಪುರಾವ್ಯಯ. ಅನ್ಯ ತೇಜಃ ಉಳಿದ ತೇಜಸ್ಸನ್ನು.
ಅನ್ಯ ತೇಜಃ ಪಿಬತಿ ಇವ, ಉಳಿದ ತೇಜಸ್ಸುಗಳನ್ನೆಲ್ಲ ನುಂಗುತ್ತಿರುವಂತೆ. ಪಿಬತಿ ಅನ್ಯ ತೇಜಃ ನಪುಂಸಕಲಿಂಗ ದ್ವಿತೀಯ ಏಕ, ಪಿಬತಿ ಲಾಕ್ ಪ್ರಥಮ ಏಕ, ಇವ ಅವ್ಯಯ, ಭಾಸ ತೃತೀಯ ಏಕ, ಶ್ರೀಮಾನ್ ಶತ್ರು ಮತು ಪ್ರತ್ಯಯಂತ ಶಬ್ದ, ಹನುಮಾನ್ ಮತು ಪ್ರತ್ಯಯಂತ ಶಬ್ದ ಪುಲ್ಲಿಂಗ ಪ್ರಥಮ ಏಕ, ಅಧಿಕಂ ನಪುಂಸಕಲಿಂಗ ದ್ವಿತೀಯ ಏಕ, ರರಾಜ ರಾಜ್ರ ದೀಪ್ತೌ ಲೆಟ್ ಪ್ರಥಮ ಏಕ. ಮುಂದೆ ಹೋಗಿ. ರೂಪ ಅವ್ರು ಹೇಳ್ತೀರಾ?
ಆಚಾರ್ಯ.
ಸರಿ. ಕಪೀಂದ್ರ ಚಂದ್ರೇ ಗಗನಂ ಗತೇಸ್ಮಿನ್.
ಕಪೀಂದ್ರ ಚಂದ್ರೇ ಗಗನಂ ಗತೇಸ್ಮಿನ್. ಕಪೀಂದ್ರ ಚಂದ್ರೇ ಗಗನಂ ಗತೇಸ್ಮಿನ್.
ಈಚೀವ ವಾಣೀ ಮಮ ವರ್ತತೇಲಂ.
ವೀಚೀವ ವಾಣೀ ಮಮ ವರ್ತತೇಲಂ. ವೀಚೀವ ವಾಣೀ ಮಮ ವರ್ತತೇಲಂ.
ತಾಂ ಗ್ರಂಥ ಬಾಹುಲ್ಯ ಭಯಮನ್ ಭಯ ಸಾರಿ ತಾಂ ಗ್ರಂಥ ಬಾಹುಲ್ಯ ಭಯಾನ್ ಮನೀಷಾ.
ತಾಂ ಗ್ರಂಥ ಬಾಹುಲ್ಯ ಭಯಾನ್ ಮನೀಷಾ. ತಾಂ ಗ್ರಂಥ ಬಾಹುಲ್ಯ ಭಯಾನ್ ಮನೀಷಾ.
ಸ್ಥೈರ್ಯೇಣ ವೇಲೇವ ನಿಯಚ್ಛತೀಯಂ.
ಸ್ಥೈರ್ಯೇಣ ವೇಲೇವ ನಿಯಚ್ಛತೀಯಂ. ಸ್ಥೈರ್ಯೇಣ ವೇಲೇವ ನಿಯಚ್ಛತಿ. ನವಾಚರೆ.
ನಿಯಚ್ಛತೀಯಂ.
ನಿಯಚ್ಛತೀಯಂ. ನಿಯಚ್ಛತಿ.
ಸರಿ. ಹನುಮಂತ ಸಮುದ್ರವನ್ನ ದಾಟಿದ ಆ ವರ್ಣನೆಯನ್ನ ಮಾಡ್ಲಿಕ್ಕೆ ನನಗೆ ಸಾಕಾಗ್ತಾ ಇಲ್ಲ. ಇನ್ನೂ ಇನ್ನೂ ವರ್ಣನೆ ಮಾಡ್ತಾ ಹೋದ್ರೆ ಗ್ರಂಥಗಳೇ ತುಂಬಿ ಬಿಡುತ್ತೆ.
ಅನ್ನುವ ಮಾತನ್ನ ಹೇಳ್ತಾ ಕಪೀಂದ್ರ ಚಂದ್ರೇ, ಹನುಮಂತನೆಂಬ ಚಂದ್ರ ಆಗಸದೆಡೆಗೆ ನುಗ್ಗಲು ನನ್ನ ಮಾತು ಮಮ ವಾಣಿ ವೀಚೀವ ವರ್ಧತೆ ಅಲಂ. ಸಮುದ್ರದಲ್ಲಿ ಹೇಗೆ ಅಲೆಗಳ ಮೇಲೆ ಅಲೆಗಳು ಮತ್ತೆ ಮತ್ತೆ ಬೆಳೆಯುತ್ತಲೇ ಹೋಗುತ್ತೋ ಹಾಗೆ ತಡಿಲಿಕ್ಕಾಗುದಿಲ್ಲ. ಮಮ ವಾಣಿ ವರ್ಧತೆ ಅಲಂ, ಚೆನ್ನಾಗಿ ವರ್ಧತೆ. ಹೇಗೆ ತರಂಗಗಳು ಮೇಲಿನಿಂದ ಮೇಲೆ ಮತ್ತಷ್ಟು ಮತ್ತಷ್ಟು ವೃದ್ಧಿಯಾಗುತ್ತೋ ಹಾಗೆ ನನ್ನ ಮಾತು ಕೂಡ ಈ ವರ್ಣನೆಗಾಗಿ ನಿಂತ್ರೆ ಹೆಚ್ಚು ಹೆಚ್ಚು ಹೇಳ್ತಾ ಹೋಗ್ಬೇಕಾಗುತ್ತೆ. ನನಗಷ್ಟು ಹೇಳಲಿಕ್ಕೆ ತಾಳ್ಮೆನೂ ಇಲ್ಲ, ಗ್ರಂಥ ಬಾಹುಲ್ಯದ ಭಯವೂ ಇದೆ. ತಾಂ ಗ್ರಂಥ ಬಾಹುಲ್ಯ ಭಯಾತ್, ಹನುಮಂತನ ಬಲವನ್ನು ಗ್ರಂಥದ ಬಾಹುಲ್ಯದ ಭಯದಿಂದ ಗ್ರಂಥವನ್ನ ಸಂಕೋಚ ಮಾಡಿ ಹೇಳಬೇಕು ಅನ್ನುವ ಬುದ್ಧಿಯಿಂದ ಮನೀಷಾ ಸ್ಥೈರ್ಯೇಣ ನಿಯಚ್ಛತಿ ಇಯಂ, ಇಯಂ ಮನೀಷಾ ಸ್ಥೈರ್ಯೇಣ ವೇಲೇವ ನಿಯಚ್ಛತಿ. ಸಮುದ್ರದ ಅಲೆಗಳನ್ನ ಹೇಗೆ ದಂಡೆ ತಡೆದು ನಿಲ್ಲಿಸಿ ಮುಂದೆ ಹೋಗದಿರೆಂದು ತಡೆದು ನಿಲ್ಲಿಸುತ್ತೋ ಹಾಗೆ ನನ್ನ ಬುದ್ಧಿ ಹೊರಡ್ತಾ ಇರುವ ಹನುಮಂತನ ಸಾಮರ್ಥ್ಯದ ವಿವರಣೆಯನ್ನು ಕೊಡುವುದಕ್ಕಾಗಿ ಎದ್ದ ಮಾನಸ ಅಲೆಗಳನ್ನ ಸಮುದ್ರಕ್ಕೆ ಹೇಗೆ ದಂಡೆ ಅನ್ನುವುದು ಅಲೆಗಳನ್ನ ತಡೆಯುವುದಕ್ಕಾಗಿ ಎದುರುಗೊಳ್ಳುತ್ತೋ ಹಾಗೆ ನನ್ನ ಬುದ್ಧಿ ಈ ಗ್ರಂಥದ ಹೆಚ್ಚುವಿಕೆ ಎನ್ನುವ ತಡೆಗೋಡೆಯಿಂದಾಗಿ ಮುಂದುವರಿಸಲಿಕ್ಕೆ ನಾನು ಹಿಂದೇಟು ಹಾಕ್ತಾ ಇದ್ದೇನೆ ಅಂತ ತನ್ನ ಅಸಾಮರ್ಥ್ಯವನ್ನ, ಅಥವಾ ಅಸಾಮರ್ಥ್ಯ ಅನ್ನೋದಕ್ಕಿಂತ ಹೆಚ್ಚಾಗಿ ಏನ್ ಮಾಡ್ಲಿ, ಇಷ್ಟು ಮಾಡ್ಲಿಕ್ಕೆ ನನ್ನ ಹತ್ರ ಅವಕಾಶ ಇಲ್ಲ ಅಂತ ಕೊರಗನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಎಷ್ಟು ಹೇಳಿದ್ರು ಮುಗಿಯುವುದಿಲ್ಲ ಹನುಮಂತನ ಸಾಮರ್ಥ್ಯದ ವಿವರಣೆಯ ಬಗ್ಗೆ. ನನಗೆ ಮಾತು ಸೋತೀತು, ಗ್ರಂಥ ಹೆಚ್ಚೀತು ಅನ್ನುವ ಭಯಕ್ಕೆ ಸುಮ್ಮನಿದ್ದೇನೆ ಅಂತ ಹೇಳ್ತಾರೆ. ಕಪೀಂದ್ರ ಚಂದ್ರೇ, ಕಪೀಂದ್ರ ಏವ ಚಂದ್ರ ಕಪೀಂದ್ರ ಚಂದ್ರ ತಸ್ಮಿನ್ ಕಪೀಂದ್ರ ಚಂದ್ರೇ. ಗಗನಂ ದ್ವಿತೀಯ ಏಕ, ಗತೆ ಸಪ್ತಮಿ ಏಕ, ಅಸ್ಮಿನ್ ಸಪ್ತಮಿ ಏಕ, ವೀಚೀ ಇವ ಸ್ತ್ರೀಲಿಂಗ ಪ್ರಥಮ ಏಕ, ಇವ ಅವ್ಯಯ, ವಾಣಿ ಮಾತು ಸ್ತ್ರೀಲಿಂಗ ಪ್ರಥಮ ಏಕ, ಮಮ ಷಷ್ಠಿ ಏಕ, ವರ್ಧತೆ ವರ್ಧೇತೆ ವರ್ಧಂತೆ. ಲಟ್ ಲಟ್ ಪ್ರಥಮ ಏಕ, ಅಲಂ ಚೆನ್ನಾಗಿ ಅಂತ ಅರ್ಥ, ಬೇಕಾದಷ್ಟು ಅಂತ ಅರ್ಥ, ಅದು ಅವ್ಯಯ. ತಾಂ ದ್ವಿತೀಯ ಏಕ, ಗ್ರಂಥ ಬಾಹುಲ್ಯ ಭಯಾತ್, ಗ್ರಂಥಸ್ಯ ಬಾಹುಲ್ಯಂ, ಗ್ರಂಥ ಬಾಹುಲ್ಯಂ ಅಥವಾ ಗ್ರಂಥಾನಾಂ ಬಾಹುಲ್ಯಂ, ಗ್ರಂಥ ಬಾಹುಲ್ಯಂ ಏವ ಭಯಂ ಯಸ್ಮಾತ್, ಅದು ಗ್ರಂಥ ಬಾಹುಲ್ಯ ಭಯಾತ್. ಮನೀಷಾ ಸ್ತ್ರೀಲಿಂಗ ಪ್ರಥಮ ಏಕ, ಸ್ಥೈರ್ಯೇಣ ನಪುಂಸಕಲಿಂಗ ತೃತೀಯ ಏಕ, ವೇಲಾ ಇವ ತರಂಗಗಳಂತೆ, ತರಂಗದಂತೆ, ವೇಲಾ ಸ್ತ್ರೀಲಿಂಗ ಪ್ರಥಮ ಏಕ, ಇವ ಅವ್ಯಯ, ನಿಯಚ್ಛತಿ ಇಯಂ ಯಮ ಉಪರಮೆ ಅಂತ ಧಾತುವಿಗೆ ಯಚ್ಛ ಅನ್ನುವ ಆದೇಶ ಬಂದು ಯಚ್ಛತಿ ಅಂತ ಆಗುತ್ತೆ. ನೀ ಉಪಸರ್ಗ ಸೇರಿದ್ರೆ ನಿಯಚ್ಛತಿ ಆಗುತ್ತೆ. ಯಮ ಉಪರಮೇ ಅನ್ನುವ ಧಾತುವಿನ ಲಟ್ ನಿಯಚ್ಛತಿ ಇಯಂ, ನಿಯಚ್ಛತಿ ಲಟ್ ಪ್ರಥಮ ಏಕ, ಇಯಂ ಸ್ತ್ರೀಲಿಂಗ ಪ್ರಥಮ ಏಕ. ಯಾರಿದ್ದಾರೆ? ಹಾ, ಭೂಷಣ್ ಅವ್ರು ಹೇಳಿ. ಪಾರಸ್ಥಲೆ ಸನ್ನಿಹಿತೆ ನನಾದ.
ಪಾರಸ್ಥಲೆ ಸನ್ನಿಹಿತೆ ನನಾದ. ಪಾರಸ್ಥಲೆ ಸನ್ನಿಹಿತೆ ನನಾದ.
ಸ್ವಜ್ಞಾತಿವರ್ಗಾನ್ ಪ್ರತಿಹರ್ಷಯನ್ ಸಹ.
ಸ್ವಜ್ಞಾತಿವರ್ಗಾನ್ ಪ್ರತಿಹರ್ಷಯನ್ ಸಹ. ಸ್ವಜ್ಞಾತಿವರ್ಗಾನ್ ಪ್ರತಿಹರ್ಷಯನ್ ಸಹ.
ದೀನಾ ನಿರಾಶಾ ಪತಿತಾಃ ಕಪೀಂದ್ರಾಃ.
ದೀನಾ ನಿರಾಶಾ ಪತಿತಾ ಕಪೀಂದ್ರಾಃ. ದೀನಾ ನಿರಾಶಾ ಪತಿತಾ ಕಪೀಂದ್ರಾಃ.
ತೇ ತೇ ತೇನ ತಾತೆ ತೇ ತೇನ ನಾದೇನ ನನಂದುರುಚ್ಚೈಃ.
ತೇ ತೇನ ನಾದೇನ ನನಂದುರುಚ್ಚೈಃ ರೂಚೈಃ. ತೇ ತೇ ತೇನ ನಾದೇನ ನನಂದುರುಚೈಃ.
ನನಂದುರುಚ್ಚೈಃ.
ನನಂದುರುಚ್ಚೈಃ. ನನಂದುರುಚ್ಚೈಃ.
ಪಾರಸ್ಥಲ ಅಂದ್ರೆ ಸಮುದ್ರ ತೀರ, ಪಾರ ಅಂತೆ ತೀರ, ತೀರದ ಜಾಗದಲ್ಲಿ ಅಂದ್ರೆ ಸಮುದ್ರ ತೀರದಲ್ಲಿ, ಪಾರಸ್ಥಲೇ ಸನ್ನಿಹಿತೆ ಸಮುದ್ರದ ತೀರದ ಸಮೀಪದಲ್ಲಿ, ಸಮುದ್ರ ತೀರದ ಸಮೀಪದಲ್ಲಿ ಸನ್ನಿಹಿತೆ ಸ್ವಜ್ಞಾತಿ ವರ್ಗಾನ್ ಪ್ರತಿಕರ್ಷಯನ್ನ ಸಹ ನನಾದ. ಜಾಂಬವಂತನೇ ಅಂಗದನೇ ಮೊದಲಾದ ತನ್ನ ಬಾಂಧವರ ಗಮನ ಸೆಳೆಯುವುದಕ್ಕಾಗಿ, ಅವರಿಗೆ ಧೈರ್ಯವನ್ನ ತುಂಬುವುದಕ್ಕಾಗಿ ನಮ್ಮ ಕೆಲಸ ಯಶಸ್ವಿಯಾಗಿ ಸರ್ಜಿಕಲ್ ಸ್ಟ್ರೈಕ್ ಮುಗ್ದಿದೆ ಅನ್ನೋದನ್ನು ಅವರಿಗೆ ಸೂಚಿಸುವ ಕಾರಣಕ್ಕಾಗಿ ಹೇಳಿಯೇ ಹೊಡೆದು ಬಂದಿದ್ದೀವಿ. ಕೇಳಿ ಯೋಚನೆ ಮಾಡ್ಲಿಕ್ಕೆಲ್ಲ ಹೌದಾ ಅವ್ರು ಹೋಗಿದ್ರ ಆಯ್ತಾ ಅಂತ ಪ್ರೂಫ್ ಕೊಡ್ಲಿಕ್ಕೆ ಬರೋರಿದ್ರೆ ಅವರಿಗೆ ಮೊದಲೇ ಎಚ್ಚರಿಕೆ ಕೊಟ್ಟ ಹನುಮಂತ, ನಿಮ್ಮನ್ನ ಯಾವ ಕಾರಣಕ್ಕೂ ಕೂಡ ಬಿಟ್ಟು ಕೊಡುವಂಥದ್ದಿಲ್ಲ, ನೀವು ನಮ್ಮವರು, ನಿಮಗೆ ಯೋಗ್ಯರಿಗೆ ಯಾವತ್ತೂ ಕೂಡ ಧೈರ್ಯ ಇದ್ದೇ ಇರುತ್ತೆ, ಅದು ಅವತ್ತಿಗೂ ಇವತ್ತಿಗೂ. ಪಾರಸ್ಥಲೇ ಸನ್ನಿಹಿತೆ ಸ್ವಜ್ಞಾತಿ ವರ್ಗಾನ್ ಪ್ರತಿಹರ್ಷಯನ್ ಸಹ ನನಾದ. ತನ್ನವರನ್ನೆಲ್ಲ ಸ್ವಜ್ಞಾತಿ ವರ್ಗಾನ್ ಪ್ರತಿಹರ್ಷಯನ್ ಸಂತೋಷಪಡಿಸುವುದಕ್ಕಾಗಿ ತಾನು ಕೂಗಿದ. ಅಲ್ಲಿ ತನಕ ಯಾಕೋ ಸಪ್ಪೆ ಭಾವದಲ್ಲಿದ್ದಂತಹ ಎಲ್ಲ ದಿಕ್ಕುಗಳು ಕೂಡ ಹನುಮಂತನ ಅಟ್ಟಹಾಸದ ಮಾತು ಕೇಳಿದವರು ಕ್ಷಣದಲ್ಲೇ ಅವರಿಗೆ ಕಪಿ ಸಮೂಹದ ಮೇಲೆ ವಿಶ್ವಾಸ ಬಂದು ಬಿಡ್ತು. ಅಂತಹ ಗಂಭೀರ ಸಂಗತಿಯಲ್ಲೂ ಕೂಡ ಹೇಗೆ ನಿರ್ವಹಣೆ ಮಾಡಬೇಕು ಅನ್ನೋದು ಕೂಡ ಕಪಿಗಳ ಒಂದು ತಿಳುವಳಿಕೆಯಾಗಿತ್ತು, ಟ್ರೈನಿಂಗ್ ಆಗಿತ್ತು. ಹೀಗೆ ದೀನಾ ನಿರಾಶಾ ಪತಿತಾಹ, ಕಪೀಂದ್ರರು ಆ ಬದಿಯಲ್ಲಿ ಇದ್ದವರು ದೀನಾಹ ತುಂಬಾ ಸಾಕಾಗಿತ್ತು, ನಿರಾಶಾಹ ಇನ್ನು ನಮಗೆ ಗೆಲುವು ಸಿಗುದ್ ಸಾಧ್ಯ ಇಲ್ಲ ಅಂತ ಆಸೆ ಬಿಟ್ಟಿದ್ರು, ಪತಿತಾಹ ಕುಸಿದೇ ಹೋಗಿದ್ರು. ಅಂತಹ ಜೀವನದ ಆಸೆಯಲ್ಲಿ ಯಾವುದರ ನಿರೀಕ್ಷೆಯೂ ಇಲ್ಲದೆ ಬದುಕ್ತಾ ಇದ್ದವರಿಗೆ ಒಂದು ಧೈರ್ಯ ತುಂಬುವಂತಹ ಘಟನೆ ನಡೆಯಿತು. ಉಚ್ಚೈಹಿ ತೇ ತೇನ ನಾದೇನ ನನಂದುಹು, ಜೋರಾಗಿ ತೀರಸ್ಥರಾದ ಕಪೀಂದ್ರರು ಹನುಮಂತನ ಕೈಚಳಕವನ್ನು ಗಮನಿಸಿ ತಾವು ಕೂಡ ಅರ್ಥ ಆಗಬೇಕು ಎದುರಾಳಿಗೂ ಕೂಡ, ಅವನಿಗೂ ಕೂಡ ಗೊತ್ತಾಗುವಂತೆ ಆ ವ್ಯಥೆಯನ್ನ ಮೂಡಿಸಿದ್ದು ಅಸಾಧಾರಣವಾದ ಸಂಗತಿ ಅನ್ನುವುದನ್ನ ಈ ಪದ್ಯ ಹೇಳಿದೆ. ಎರಡೂ ಕೂಡ ಸಪ್ತಮಿ ಏಕ. ನನಾದ ನದಿ ಹರ್ಷೆ ಅಂತ ಧಾತು. ಸ್ವಜ್ಞಾತಿ ವರ್ಗಾನ್ ಸ್ವಸ್ಯ ಜ್ಞಾತಯ ಸ್ವಜ್ಞಾತಯ ಸ್ವಜ್ಞಾತಯ ಏವ ವರ್ಗಾಃ ಪ್ರಥಮ ವಿಭಕ್ತಿ ದ್ವಿತೀಯ ವಿಭಕ್ತಿ ಏಕವಚನ. ದೀನಾಹ ನಿರಾಶಾಹ ಪತಿತಾಹ ಎಲ್ಲ ಸ್ತ್ರೀಲಿಂಗ ದ್ವಿತೀಯ ಬಹು. ಪ್ರತಿಹರ್ಷಯನ್ ಸಂತೋಷಪಡಿಸುತ್ತಾ. ಸರಿ. ಕಪೀಂದ್ರಾಹ ಪುಲ್ಲಿಂಗ ಪ್ರಥಮಾ ಬಹು, ಪತಿತಾಹ ಅದು ಕೂಡ ಪುಲ್ಲಿಂಗ ಪ್ರಥಮಾ ಬಹು. ತೇ ಸಹತೌ ತೇ ಅನ್ನುವಲ್ಲಿ ಪುಲ್ಲಿಂಗ ಪ್ರಥಮ ವಿಭಕ್ತಿ ಬಹುವಚನ. ತೇನ ನಾದೇನ ಎರಡೂ ತೃತೀಯ. ನನಂದುಹು ನನಂದುಹು ಅನ್ನೋದು ನದಿ ಹರ್ಷೆ ಅಂತ ಒಂದು ಧಾತು, ಅದರ ಲಿಟ್ ಪ್ರಥಮ ಬಹು ನನಂದುಹು. ಸರಿ. ಉಚ್ಚೈಹಿ ಅವ್ಯಯ ಅದು. ಕಪೀಂದ್ರಾಹತೆ ಕಪೀಂದ್ರಾಸ್ತೆ ತೇನ ತೃತೀಯ ವಿಭಕ್ತಿ ನಾದೇನ ತೃತೀಯ ವಿಭಕ್ತಿ ಏಕವಚನ. ನನಂದುಹು ಲಿಟ್ ಪ್ರಥಮ ಬಹು ನನಂದುಹು ಉಚ್ಚೈಹಿ ನನಂದು ರುಚ್ಚೈಹಿ, ಅದ್ರ ಉಚ್ಚೈಹಿ ಅನ್ನೋ ಶಬ್ದ ಅದು ಅವ್ಯಯ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣ.